ಹೋರಾಟ.
ಬೇಕೇ ಬೇಕು. ಸ್ವಲ್ಪ ಇದು ಬಿಡು.
ಇಂಗ್ಲಿಷ್ ನಾಮಫಲಕ ಹಾಕುವ ಮಾಲೀಕರಿಗೆ, ಹಿಂದಿ ನಾಮಫಲಕ ಹಾಕುವ ಮಾಲೀಕರಿಗೆ, ಕನ್ನಡದ ದ್ರೋಹಿಗಳಿಗೆ, ಕರುನಾಡಿನ ದ್ರೋಹಿಗಳಿಗೆ, ಕನ್ನಡದ ದ್ರೋಹಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
60% ನಾಮಫಲಕ ಹಾಕದಂತ ಅಂಗಡಿ ಮುಗ್ಗಟ್ಟು ಮಾಲೀಕರಿಗೆ, 60% Kannada ನಾಮಫಲಕ ಹಾಕದಂತ ಅಂಗಡಿ ಮುಗ್ಗಟ್ಟು ಮಾಲೀಕರಿಗೆ, Kannada ಬಗ್ಗೆ ನಿರ್ಲಕ್ಷ್ಯ ತಾಳುತ್ತಿರುವ ನಗರಸಭಾಧಿಕಾರಿಗಳಿಗೆ, Kannada ಬಗ್ಗೆ ನಿಷ್ಕಾಳಜಿಯನ್ನು ತೋರುತ್ತಿರುವ ನಗರಸಭಾಧಿಕಾರಿಗಳಿಗೆ, ಸಚಿವ ಶಿವರಾಜ್ ತಂಗಡಗಿ ಅವರಿಗೆ, Kannada ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ತಂಗಡಗಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಈಗಾಗಲೇ ನಮಗೆ ಗೊತ್ತಿರುವಂಗ ಮಾನ್ಯ ಮುಖ್ಯಮಂತ್ರಿಗಳಂತ ಮಾನ್ಯ ಸಿದ್ದರಾಮಯ್ಯನವರು ಅಂಗಡಿ ಮುಗ್ಗಟ್ಟುಗಳು, ಕೈಗಾರಿಕೆಗಳು, ಖಾಸಗಿ ಶಾಲಾ ಕಾಲೇಜುಗಳು ಇವೆಲ್ಲವುಗಳ 60%, ಪ್ರತಿಶತ 60% Kannada ನಾಮಫಲಕವನ್ನು ಕಡ್ಡಾಯ ಮಾಡಿದ್ದಾರೆ. ಫೆಬ್ರವರಿ 28, 2025 ಕೊನೆಯ ದಿನ. ಈಗಾಗಲೇ ನಿಮ್ಮ ನಗರಸಭಾ ಅಧಿಕಾರಿಗಳಿಗೆ ಸಾಕಷ್ಟು ಸಲ ನಾವು ಮನವಿ ಕೊಟ್ಟಿದ್ದೀವಿ, Kannada ನಾಮಫಲಕವನ್ನು ಕಡ್ಡಾಯ ಮಾಡಿ, ಕಡ್ಡಾಯಗೊಳಿಸ್ರಿ ಅದನ್ನ. ನೀವು ಅಂಗಡಿ ಮುಗ್ಗಟ್ಟು ಮಾಲೀಕರಿಗೆ ನೋಟಿಸ್ ಕೊಡ್ರಿ, ಇಲ್ಲ ಒಂದು ಸಭೆ ಕರ್ರಿ ಅವ್ರನ್ನ, ನೀವು ಕಡ್ಡಾಯವಾಗಿ Kannada ನಾಮಫಲಕವನ್ನು ಹಾಕಲೇಬೇಕು ಅಂತೇಳಿ. ಆದರೆ ಇದುವರೆಗೂ ಕೂಡ ಯಾವುದೂ ಕೂಡ ನಾವು ಹೇಳಿದಂತೆ ಯಾವುದೂ ಕೂಡ ನೀವು ಕೆಲಸವನ್ನು ನಿರ್ವಹಿಸಿಲ್ಲ. ಇಲ್ಲಿ ಕೂಡ ನಿಮ್ಮದು ನಿರ್ಲಕ್ಷ್ಯ ಭಾವನೆ ಅನ್ನೋದು ಎದ್ದು ತೋರ್ತಾ ಇದೆ. ಒಂದನೇದು, ಈಗಾಗಲೇ ನೀವು ಕೊಟ್ಟಂಥ ಅನುಮತಿ, ಏನು ಅನುಮತಿ ಕೊಟ್ಟಿದ್ರೆ ಅಂಗಡಿ ಮಾಲೀಕರಿಗೆ ಒಂದಿನಾದರೂ Kannada ನಾಮಫಲಕ ಕಡ್ಡಾಯಗೊಳಿಸ್ರಿ ಅಂತ ನೋಟಿಸ್ ಕೊಟ್ಟಿದ್ರ? ಇವತ್ತು ಯಾರು ಯಾವ ಅಂಗಡಿ ಮಾಲೀಕರಿಗೆ ನೀವು ನೋಟಿಸ್ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಅಂದ್ರೆ ನಿಮ್ಮಲ್ಲಿರ್ತಕ್ಕಂಥ ನಿರ್ಲಕ್ಷ್ಯ ಭಾವನೆ. ಎರಡನೇದಾಗಿ ನಮ್ಮ ಉಸ್ತುವಾರಿ, ಜಿಲ್ಲಾ ಉಸ್ತುವಾರಿ ಸಚಿವರು, Kannada ಮತ್ತು ಸಂಸ್ಕೃತಿ ಇಲಾಖೆ ಸಚಿವರವರು, ಅವರು ತವರಲ್ಲೇ Kannada ನಾಮಫಲಕ ಕಡ್ಡಾಯ ಮಾಡಿಲ್ಲ ಅಂತ ಅವರಿಂತ ಸಚಿವರು ನಮಗೆ ಅವ್ರದ್ದು ಕೂಡ ನಿರ್ಲಕ್ಷ್ಯ ಭಾವನೆ ಎದ್ದು ತೋರ್ತಾ ಇದೆ. ಇಲ್ಲೇ ಜಿಲ್ಲಾಡಳಿತದ ನಿರ್ಲಕ್ಷ್ಯ, ನಗರಸಭಾ ಅಧಿಕಾರಿಗಳ ನಿರ್ಲಕ್ಷ್ಯ, ಎಲ್ಲ ನಿರ್ಲಕ್ಷ್ಯದಿಂದ ಇವತ್ತು Kannada ಅನ್ನೋದೇನೈತೆಲ್ಲ ಕಗ್ಗೊಲೆಯನ್ನು ಮಾಡ್ತಕ್ಕಂಥ ನಿಮ್ಮಂಥ ಅಧಿಕಾರಿಗಳಿಗೆ ನಮ್ಮದೊಂದು ಧಿಕ್ಕಾರ. ಈ ಕೂಡಲೇ ನಾನು ವಿನಂತಿ ಮಾಡ್ಕೊತೀನಿ, ಅಂಗಡಿ ಮುಗ್ಗಟ್ಟು ಮಾಲೀಕರಿಗೆ ನೋಟಿಸ್ ಕೊಡ್ರಿ, ಪ್ರತಿಕ್ರಿಯೆ ಕೊಡಲಾರಂಥ ಅಂಗಡಿ ಮುಗ್ಗಟ್ಟಿನ ಮಾಲೀಕರಿಗೆ 5,000ದಿಂದ 25,000 ದಂಡ ಹಾಕ್ರಿ ಅವ್ರಿಗೆ. ಹಾಗೇನಾದ್ರು ನೀವೆಲ್ಲ ಮಾಡದ ಪಕ್ಷದಲ್ಲಿ ನಾವೇ ಸ್ವತಃ ಅಂಗಡಿಗಳಿಗೆ ಮುಗ್ಗಟ್ಟುಗಳು ನುಗ್ತೀವಿ, ಮಸಿ ಬಳಿಯೋ ಕೆಲಸವನ್ನು ನಾವು ಮಾಡ್ತೀವಿ. ಕರ್ನಾಟಕದಲ್ಲಿ ಹುಟ್ಟಿ ನಾವು ಕನ್ನಡದಲ್ಲೇ ಮಾತನಾಡಿ ನಮ್ಮ ಭಾಷೆಗೆ ಅಗೌರವ ತೋರುತ್ತಂತ, ನಮ್ಮ ಭಾಷೆಗೆ ಗೌರವ ಕೊಡಲಾರಂಥ ವ್ಯಕ್ತಿಗಳಿಗೆ ನಾವು ಫಲಕವನ್ನು ಕಿತ್ತೊಗೆದವ್ರನ್ನ ಅವರ ಅನುಮತಿಯನ್ನು ಪರವಾನಗಿಯನ್ನು ರದ್ದುಗೊಳಿಸ್ರಿ ಅವ್ರನ್ನ. ಹಾಗಾಗಿ ಇದು ಕೊನೆಯ ಅವಕಾಶ ನಿಮಗೆ. ಗಡುವು ನವೆಂಬರ್ ಒಳಗಾಗಿ ನೀವೇನಾದರೂ ಕಾರ್ಯಪ್ರವೃತ್ತ ಆಗಲಿಲ್ಲ ಅಂತಂದ್ರೆ ನಾವೇ ಸ್ವತಃ ಅಂಗಡಿ ಮುಗ್ಗಟ್ಟಿಗೆ ಹೋಗಿ ಕಪ್ಪು ಮಸಿ ಬಳಿಯುವ ಕೆಲಸವನ್ನು ನಾವು ಮಾಡ್ತೀವಿ.